ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗ್ರೋತ್ ಸ್ಕ್ಯಾನಿಂಗ್ ಎಂದ್ರೇನು, ಗ್ರೋತ್ ಸ್ಕ್ಯಾನ್ನ ಯಾವಾಗ ಮಾಡಿಸ್ಬೇಕು ಅಂತ ಇವತ್ತು ತಿಳ್ಕೊಳ್ಳೋಣ. ಗ್ರೋತ್ ಸ್ಕ್ಯಾನ್ ಅಂದರೆ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ನಿಮ್ಮ ಮಗು ಸರಿಯಾಗಿ ಡೆವಲಪ್ಮೆಂಟ್ ಆಗ್ತಿದೆಯಾ ಅಂತ ತಿಳ್ಕೊಳ್ಳೋಕ್ಕೆ ಈ ಗ್ರೋತ್ ಸ್ಕ್ಯಾನನ್ನು ಮಾಡಿಸ್ಬೇಕು. ಈ ಗ್ರೋತ್ ಸ್ಕ್ಯಾನನ್ನು ಇಪ್ಪತ್ತೆಂಟು ವಾರದಿಂದ ಮೂವತ್ತೆರಡು ವಾರದೊಳಗಡೆ ಮಾಡಿಸ್ಬೇಕು. ಅಂದರೆ ಎಂಟು ತಿಂಗಳಲ್ಲಿ ಈ ಸ್ಕ್ಯಾನನ್ನು ಮಾಡಿಸ್ಬೇಕು. ಈ ಸ್ಕ್ಯಾನನ್ನು ಒಂದು ಸಾರಿ ಮಾಡಿಸಿದ್ರೆ ಮುಗಿಯುತ್ತೆ. ಬಟ್ ಇನ್ನು ಕೆಲವೊಬ್ಬರಿಗೆ ಎರಡರಿಂದ ಮೂರು ಬಾರಿ ಈ ಸ್ಕ್ಯಾನ್ನ ಮಾಡಿಸೋ ಅವಶ್ಯಕತೆ ಇರುತ್ತೆ. ಎರಡರಿಂದ ಮೂರು ಬಾರಿ ಯಾರೆಲ್ಲ ಈ ಸ್ಕ್ಯಾನ್ನ ಮಾಡಿಸ್ಬೇಕು ಅಂತ ನಾನು ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ವಿಡಿಯೋ ಎಂಡ್ ತನಕ ನೋಡಿ. ಗ್ರೋತ್ ಸ್ಕ್ಯಾನಲ್ಲಿ ಏನೆಲ್ಲ ಚೆಕ್ ಮಾಡ್ತಾರೆ ಅನ್ನೋದಾದರೆ, ಮಗುವಿನ ಎಲ್ಲ ಬಾಡಿ ಪಾರ್ಟ್ಸ್ನ ಚೆಕ್ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ತಲೆಯ ಸುತ್ತಳತೆ, ಹೊಟ್ಟೆಯ ಸುತ್ತಳತೆ, ಕೈ ಕಾಲುಗಳ ಎಲುಬಿನ ಉದ್ದ, ತಲೆಯ ಹಿಂಬದಿ ಹೇಗೆ ಡೆವಲಪ್ಮೆಂಟ್ ಆಗ್ತಿದೆ ಅಂತ ಚೆಕ್ ಮಾಡ್ತಾರೆ. ಹಾಗೆ ಮತ್ತು ಮಗುವಿನ ಸುತ್ತಲೂ ಇರುವ ನೀರಿನ ಪ್ರಮಾಣ ಸರಿಯಾಗಿದೆಯಾ, ಜಾಸ್ತಿ ಇದೆಯಾ, ಕಮ್ಮಿ ಇದೆಯಾ ಅಂತ ಎಲ್ಲ ಚೆಕ್ ಮಾಡಿ ನೋಡ್ತಾರೆ. ಆಮೇಲೆ ಪ್ಲಾಸೆಂಟಾ ಬಗ್ಗೆನೂ ಇವರು ಚೆಕ್ ಮಾಡ್ತಾರೆ. ಪ್ಲಾಸೆಂಟಾ ಯೂಟ್ರಸ್ಸಲ್ಲಿ ಎಲ್ಲಿದೆ, ಮೇಲಿದೆಯಾ, ಸೈಡಲ್ಲಿದೆಯಾ ಅಥವಾ ಕೆಳಗಿದೆಯಾ ಅಂತ ಎಲ್ಲ ಚೆಕ್ ಮಾಡಿ ನಿಮಗೆ ರಿಪೋರ್ಟಲ್ಲಿ ಹೇಳ್ತಾರೆ. ಆಮೇಲೆ ಮಗುವಿಗೆ ಬ್ಲಡ್ ಸಪ್ಲೈ ಎಲ್ಲ ಸರಿಯಾಗಿ ಆಗ್ತಿದೆಯಾ, ಆಕ್ಸಿಜನ್ ಅದಕ್ಕೆ ಮಗುಗೆ ಉಸಿರಾಟಕ್ಕೆಲ್ಲ ಸರಿಯಾಗಿ ಆಗ್ತಿದೆಯಾ, ಉಸಿರಾಟಕ್ಕೆ ಯಾವುದು ಯಾವುದೇ ರೀತಿಯ ತೊಂದರೆ ಇಲ್ವಾ ಅಂತ ಅವರೆಲ್ಲ ಚೆಕ್ ಮಾಡಿ ಹೇಳ್ತಾರೆ. ಮಗು ಹೊಟ್ಟೆಯೊಳಗೆ ಯಾವ ಥರ ಡೆವಲಪ್ಮೆಂಟ್ ಆಗ್ತಿದೆ, ಮೂಮೆಂಟ್ ಎಲ್ಲ ಸರಿಯಾಗಿ ಮಾಡ್ತಿದೆಯಾ, ಮಗು ಆ್ಯಕ್ಟಿವ್ ಆಗಿ ಐತೋ ಇಲ್ವೋ ಅಂತ ಇವರು ಚೆಕ್ ಮಾಡಿಬಿಟ್ಟು ಹೇಳ್ತಾರೆ ನಿಮಗೆ. ಗ್ರೋತ್ ಸ್ಕ್ಯಾನ್ ತುಂಬ ಇಂಪಾರ್ಟೆಂಟ್ ಸ್ಕ್ಯಾನ್. ಯಾಕೆ ಅಂದರೆ ಈ ಸ್ಕ್ಯಾನಿಂದ ಮಗುವಿನ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಮಗುವಿನ ತೂಕ, ಡೆಲಿವರಿ ಟೈಮ್ ಹತ್ತಿರ ಬಂದಾಗ ಮಗುವಿನ ಡೆವಲಪ್ಮೆಂಟ್ ಯಾವ ಥರ ಇದೆ ಅನ್ನೋದೆಲ್ಲ ಈ ಸ್ಕ್ಯಾನಿಂಗಿಂದ ನಾವು ತಿಳ್ಕೊಬೋದು. ಈ ಸ್ಕ್ಯಾನಿಂಗಲ್ಲಿ ನೀವು ಹೋಗುವಾಗ ಹೊಟ್ಟೆ ತುಂಬ ಊಟ ಮಾಡಿ, ಚೆನ್ನಾಗಿ ನೀರು ಕುಡ್ಕೊಂಡು ಹೋಗಿ. ಈ ಈ ಥರ ಹೋಗೋದ್ರಿಂದ ನಿಮಗೆ ಬೇಗ ಮೂಮೆಂಟ್ಸ್ ಆಗುತ್ತೆ. ಸ್ಕ್ಯಾನ್ಗೆ ಹೋಗೋಕ್ಕಿಂತ ಮುಂಚೆ ನೀವು ಹಿಂದೆ ಮಾಡಿಸಿರುವಂಥ ಸ್ಕ್ಯಾನ್ ರಿಪೋರ್ಟನ್ನು ತೆಗೆದುಕೊಂಡು ಹೋಗಿ. ಈ ಸ್ಕ್ಯಾನ್ ಮಾಡಿಸೋದ್ರಿಂದ ಮಗುವಿನ ಬೆಳವಣಿಗೆ ಬಗ್ಗೆ ಗೊತ್ತಾಗ್ತದೆ. ಮಗುವಿನ ಡೆವಲಪ್ಮೆಂಟ್ ಕಡಿಮೆ ಇದೆಯಾ, ಚೆನ್ನಾಗಿದೆಯಾ, ಡೆಲಿವರಿ ಟೈಮ್ಗೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಿದೆಯಾ ಅಂತಲೂ ಸಹ ಇವರು ಚೆಕ್ ಮಾಡಿ ನಿಮ್ಗೆ ಹೇಳ್ತಾರೆ. ಗ್ರೋತ್ ಸ್ಕ್ಯಾನಲ್ಲಿ ಎಲ್ಲವೂ ನಾರ್ಮಲ್ ಇದ್ದರೆ ಮಗು ಆರೋಗ್ಯವಾಗಿದೆ ಅಂತಲೇ ನಾವು ತಿಳ್ಕೊಬೋದು. ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಯಾರೆಲ್ಲ ಎರಡರಿಂದ ಮೂರು ಬಾರಿ ಗ್ರೋತ್ ಸ್ಕ್ಯಾನನ್ನು ಮಾಡಿಸ್ಬೇಕಾಗುತ್ತೆ ಅಂತ. ಯಾರೆಲ್ಲ ಮಾಡಿಸ್ಬೇಕು ಅಂದರೆ ಟ್ವಿನ್ಸ್ ಬೇಬಿ ಇರುವಂಥವರು, ಹಾಗೆ ಹೈ ರಿಸ್ಕ್ ಗರ್ಭಿಣಿಯರು ಈ ಸ್ಕ್ಯಾನನ್ನು ಎರಡರಿಂದ ಮೂರು ಬಾರಿ ಈ ಸ್ಕ್ಯಾನ್ನ ಮಾಡಿಸ್ಬೇಕಾಗುತ್ತೆ.
ಈ ಸ್ಕ್ಯಾನ್ನ ಯಾವ್ಯಾವಾಗ ಮಾಡಿಸ್ಬೇಕು ಅಂತ ಹೇಳೋದಾದರೆ, ಇಪ್ಪತ್ತೆಂಟು ವಾರದಿಂದ ಮೂವತ್ತೆರಡು ವಾರದೊಳಗೆ ಈ ಸ್ಕ್ಯಾನ್ನ ಫಸ್ಟ್ ಗ್ರೋತ್ ಸ್ಕ್ಯಾನ್ ಅಂತ ಕರೀತಾರೆ. ಈ ಟೈಮಲ್ಲಿ ಮಾಡಿಸ್ಬೇಕು. ಮೂವತ್ತ್ನಾಲ್ಕು ವಾರದಿಂದ ಮೂವತ್ತು ಆರು ವಾರದೊಳಗಡೆ ಈ ಸ್ಕ್ಯಾನ್ ಮಾಡಿಸ್ಬೇಕು. ಅದನ್ನ ರಿಪೀಟ್ ಗ್ರೋತ್ ಸ್ಕ್ಯಾನ್ ಅಂತಾರೆ. ಹಾಗೆ ಲಾಸ್ಟ್ ಒನ್ನು ತರ್ಟಿ ಸೆವೆನ್ ವೀಕ್ಸಲ್ಲಿ, ತರ್ಟಿ ಸೆವೆನ್ ಆದಮೇಲೂ ಮಾಡಿಸ್ಬೋದು. ಅದನ್ನು ಫೈನಲ್ ಅಸೆಸ್ಮೆಂಟ್ ಅಂತ ಕರೀತಾರೆ ಇದನ್ನ. ಇದನ್ನು ಎಲ್ಲರೂ ಎಲ್ಲರೂ ಅಲ್ಲ, ಟ್ವಿನ್ಸ್ ಬೇಬಿ ಇರೋರು ಹಾಗೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇರೋರು ಈ ಸ್ಕ್ಯಾನನ್ನು ಮಾಡಿಸ್ಕೋಬೇಕು. ಈ ಎಲ್ಲ ಸ್ಕ್ಯಾನ್ನು ತಪ್ಪದೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thank you.